Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಒಂದು side dish ಮಾಡಿ ತೋರಿಸ್ತಾ ಇದ್ದೀನಿ, ಹೀರೇಕಾಯಿ ಪಲ್ಯ. ತುಂಬ ಚೆನ್ನಾಗಿರ್ತದೆ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಅದಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದು ಹೀರೆಕಾಯಿನ ದೊಡ್ಡದಾಗೆ ಚಿಕ್ಕ ದೊಡ್ಡ ಹೀರೆಕಾಯಿ ಇದು ಒಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಕಡಲೆ ಬೀಜ ಒಂದು ಐದು ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ, ಎಣ್ಣೆ ಅಷ್ಟೇ, ಉಪ್ಪು. ತುಂಬ ಸಿಂಪಲ್ ಸಿಂಪಲ್ ಅಂದರೆ ತುಂಬ ಸಿಂಪಲಾಗಿ ಮಾಡ್ಕೋಬೋದು ಸೈಡ್ ಡಿಶ್ಶು. ಚಪಾತಿಗೂ ತುಂಬ ಚೆನ್ನಾಗಿರ್ತದೆ, ಇಲ್ಲ ಅನ್ನಕ್ಕೆ ಮುದ್ದೆಗೆ ಸೈಡ್ ಡಿಶ್ ಆಗಿ ತಿನ್ಬೋದು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಬರುತ್ತೆ ಅಂತ, ತುಂಬ ಚೆನ್ನಾಗಿರ್ತದೆ. ಬನ್ನಿ ಯಾವ ಥರ ಮಾಡೋದಂತ ತೋರಿಸ್ತೀನಿ. ಫಸ್ಟಿಗೆ ಒಂದು ಚಿಕ್ಕ ಕಡಾಯಿ ಇಟ್ಟು ಫಸ್ಟ್ ಇದನ್ನ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು ಇದನ್ನು, ಇಲ್ಲ ಬೇಗ ಕಪ್ಪಗಾಗೋಯ್ತವೆ. ಚೆನ್ನಾಗಿ ರೋಸ್ಟ್ ಆಗಬೇಕು ಕಡಲೆ ಬೀಜ. ಸ್ವಲ್ಪ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಇವಾಗ ಈ ಕ ಈ ಕಡೆ ಕಡೆ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿ ಬಿಸಿಯಾಗಿದೆ, ಅದಕ್ಕೊಂದು ಮೂರು ಸ್ಪೂನಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಆಯಿಲ್ ಬಿಸಿಯಾಗಿದೆ, ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಇನ್ನು ಸಾಸಿವೆ ಸಿಡೀತೈತೆ. ಈ ಕಡೆ ಸ್ಟವಲ್ಲಿ ಕಡಲೆ ಬೀಜ ಇಟ್ಟಿದ್ನಲ್ಲ, ಸ್ವಲ್ಪ ರೋಸ್ಟ್ ಆದಮೇಲೆ ಇದಕ್ಕೆ ಒಣಮೆಣ್ಸಿನ್ಕಾಯಿ ತಗೊಂಡಿದ್ನಲ್ಲ, ಇದನ್ನು ಸೇರಿಸಿ ಅದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಇವಾಗ ಸಿಮ್ಮಲ್ಲೇ ಇಟ್ಕೋಬೇಕು, ಸ್ವಲ್ಪ ಚೆನ್ನಾಗಿ ರೋ ರೋಸ್ಟ್ ಆಗಬೇಕು. ಇದಕ್ಕೆ ಕರಿಬೇವು, ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ. ನೋಡಿ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿರೋದು. ಸ್ವಲ್ಪ ಈ ಕಲರ್ ಚೇಂಜ್ ಆದ ತಕ್ಷಣ ಇವು ತೆಗೆದುಬಿಡ್ಬೇಕು ಇವನ್ನ, ಏಕೆಂದರೆ ಇನ್ನೂ ರೋಸ್ಟ್ ಆಗೋಯ್ತವೆ ಇದು ಒಣಮೆಣ್ಸಿನ್ಕಾಯಿ. ತೆಗೆದು ಸೈಡಲ್ಲಿ ಇಟ್ಟಿದ್ದೀನಿ. ಇದನ್ನು ಮಾತ್ರ ಇನ್ನು ಸ್ವಲ್ಪ ಮಾಡ್ತಾಯಿದ್ದೀನಿ. ಸಿಪ್ಪೆ ತೆಗಿಯೋದೇನು ಬೇಕಾಗಿದ್ದಿಲ್ಲ, ಹಂಗೆ ಹಾಕ್ಬೋದು ಗ್ರೈಂಡ್ ಮಾಡಿಬಿಟ್ಟು. ನೋಡಿ, ಸ್ವಲ್ಪ ಮೆತ್ತೆ ಆಯ್ತು ಇವಾಗ ಈರುಳ್ಳಿ. ಇವಾಗ ಹೀರೆಕಾಯಿ ಸೇರಿಸ್ತೀನಿ. ಹೀರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಕ್ಲೀನಾಗಿ ತೊಳೆದು, ಅದನ್ನು ಸೇರಿಸ್ತಾ ಇದ್ದೀನಿ. ಇದು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರ್ತದೆ. ಕಡಲೆ ಬೀಜ ಎಲ್ಲ ಬರುತ್ತಲ್ಲ, ಇದಕ್ಕೆ ಪೌಡ್ರ್ ಮಾಡಿ ಹಾಕೋದಷ್ಟೇ, ತುಂಬ ಈಸಿಯಿಂದ ಮಾಡ್ಕೋಬೋದು. ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕ್ತೀನಿ. ಈಗ ಉಪ್ಪು ಹಾಕ್ಬಿಟ್ರೆ ಬೇಗ ಕಾಯಿ ಬೆಂದೋಗುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು ಎಷ್ಟು ಬೇಕಷ್ಟು. ಸ್ವಲ್ಪ ಅರಿಶಿನ, ಸ್ವಲ್ಪ ಕಲ್ಲರ್ಗೆ ಅಷ್ಟೇ, ಇನ್ನೇನಿಲ್ಲ ಇದಕ್ಕೆ. ಸಿಂಪಲಾಗಿ ಮಾಡ್ಕೋಬೋದು ಸೈಡ್ ಡಿಶ್ಗೆ.
ಇದನ್ನು ಒಂದು ಐದು ನಿಮಿಷ ಮುಚ್ಚಿಡಬೇಕಷ್ಟೆ. ನೀರೇನು ಸೇರ್ಸ ಸೇರಿಸೋ ಹಾಗಿಲ್ಲ. ಸಿಮ್ ಸಿಮ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಮುಚ್ಚಿಡಬೇಕು. ಸಿಮ್ ಮಾ ಸಿಮ್ ಮಾಡಿದ್ದೀನಿ ಸ್ಟವ್ವು. ಬೇಯೋಷ್ಟೊತ್ತಿಗೆ ಒಂದು ಐದು ನಿಮಿಷ ಅದಕ್ಕೆ ನಾವು ಇವಾಗ ಈ ಬ ಕಡಲೆ ಕಡಲೆ ಬೀಜ ಪೌಡ್ರ್ ಮಾಡ್ಕೊಳ್ಳುವ. ಸ್ವಲ್ಪ ತರ್ತರಿಯಾಗಿ ಮಾಡ್ಕೋಬೇಕು. ನೋಡಿ, ಇಷ್ಟು ಹಾಕಿದ್ದೀನಿ. ಇದಕ್ಕೆ ಒಣಮೆಣ್ಸಿಕಾಯಿ ಐತಲ್ಲ, ಅದನ್ನು ಸೇರಿಸಿದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೋಬೋದು. ಇನ್ನು ಬೆಳ್ಳುಳ್ಳಿ ಸೇರಿಸ್ಬೇಕು. ಬೆಳ್ಳುಳ್ಳಿ ಇದೆ, ಬೆಳ್ಳುಳ್ಳಿ ಸೇರಿಸ್ಬೇಕು. ಲಾಸ್ಟಲ್ಲಿ ಸೇರಿಸ್ತೀನಿ ಅದನ್ನ. ನೋಡಿ, ತರ್ತರಿಯಾಗಿ ಆಡಿಸ್ಕೊಂಡಿದ್ದೀನಿ ಇದನ್ನು. ಇದಕ್ಕೆ ಇವಾಗ ಬೆಳ್ಳುಳ್ಳಿ ಹಾಕಬೇಕು. ಇದು ಬಂದು ಒಂದು ರೌಂಡು ಆಡಿಸ್ಬಿಟ್ಟು, ಒಂದೇ ಒಂದು ರೌಂಡು ಕಡಲೆ ಬೀಜ ಹಾಕ್ಬಿಟ್ಟು, ಆಮೇಲೆ ಒಣಮೆಣ್ಸಿಕಾಯಿ, ಬೆಳ್ಳುಳ್ಳಿ ಅಷ್ಟೇ. ಇದು ಸ್ವಲ್ಪ ತರ್ತರಿಯಾಗಿ ಆಡಿಸ್ಕೋಬೇಕು ಇದನ್ನು. ನೋಡಿ, ರೆಡಿ ಆಯಿತು. ಸ್ವಲ್ಪ ತರ್ತರಿಯಾಗಿ ಆಡಿಸ್ಕೊಬಿಟ್ರೆ ಈ ಥರ ಬರುತ್ತೆ. ಇದನ್ನು ಇವಾಗ ಇಲ್ಲಿ ಬೆಂದಿದೆ ಹೀರೇಕಾಯಿ, ರೆಡಿ ಆಯಿತು. ಈ ಈ ಪೌಡ್ರನ್ನ ಅದ್ರೊಳಗಡೆ ಹಾಕೋದಷ್ಟೆ. ನಾನು ನೀರು ನೀರೇನು ಸೇರಿಸಿಲ್ಲ ಇದಕ್ಕೆ, ಹಾಗೆ ಬೆಂದೋಗಿದೆ. ಇವಾಗ ನಾನು ಆಡಿಸಿ ಇಟ್ಕೊಂಡಿದ್ನಲ್ಲ, ಈ ಮಸಾಲೆ ಹಾಕೋದಷ್ಟೆ. ಹಸಿ ಬೆಳ್ಳುಳ್ಳಿ ಇರುತ್ತಲ್ಲ, ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಏನು ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರ್ತದೆ. ಎಷ್ಟು ಘಮ ಘಮ ಅಂತ ಇದೆ ಗೊತ್ತಾ, ಬೆಳ್ಳುಳ್ಳಿ ಹಾಕಿದ್ವಲ್ಲ, ಗಮ್ ಅಂತ ಸ್ಮೆಲ್ ಬರ್ತಾಯಿದೆ ನೋಡಿ. ನೋಡಿ, ರೆಡಿ ಆಯಿತು. ಸೈಡ್ ಡಿಶ್ಗೆ, ಚಪಾತಿಗೆ ತುಂಬ ಚೆನ್ನಾಗಿರ್ತದೆ. ತುಂಬ ಈಸಿಯಿಂದ ಮಾಡ್ಕೊಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮನೇಲಿ ಒಂದು ಸಲ ಟ್ರೈ ಮಾಡಿ.